ಎಲ್ಲಿದ್ದೀರಿಪ್ಪ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ಶಾಸಕರ ಅರವತ್ತೈದು ಮಂದಿ? ಅರವತ್ತೈದು ಮಂದಿ ಇನ್ನೂ ವಿರೋಧ ಪಕ್ಷದ ನಾಯಕ ಆರ್ಸಾಕ್ ತಯಾರಿಲ್ಲ, ನಿಮ್ಮ ಸಚೇತಕನ ಆರ್ಸಾಕ್ ತಯಾರಿಲ್ಲ, ನಿಮ್ಮ ವಿಪ್ಪನ್ನು ಆರ್ಸಾಕ್ ತಯಾರಿಲ್ಲ, ನಿಮ್ಮ ಉಪ ವಿರೋಧ ಪಕ್ಷದ ಉಪನಾಯಕನನ್ನು ಆರ್ಸಾಕ್ ತಯಾರಿಲ್ಲ. ಏನೇನು ಭಾಳ ಭಾಳ ಹೇಳ್ತಿದ್ರಿ ಬೊಮ್ಮಾಯಿಯವರೇ, ನಮ್ಮದೇ ಸರ್ಕಾರ ಬರ್ತೈತಿ. ಕಟೀಲ್ ಕುಮಾರ ಹೇಳಿದ್ರು ಕಾಂಗ್ರೆಸ್ಸಿನ ಕೊನೆಯ ಮೊಳೆ ಇದೇ ಸಿದ್ದರಾಮಯ್ಯ ಮತ್ತು ಇದೇ ಡಿ ಕೆ ಶಿವಕುಮಾರ್ ಕೊನೆಯ ಮೊಳೆ ಹೊಡಿತಾರಂತ ಹೇಳಿದ್ರಲ್ಲ ಕಟೀಲ್ ಕುಮಾರ್, ಎಲ್ಲಿ ನಾಪತ್ತೆ ಆಗಿರಿ? ಯಾಕೋ ಕರ್ನಾಟಕದಾಗ ಕಾಂಗ್ರೆಸ್ ಬಂದ ಮೇಲೆ ಸ್ವಲ್ಪ ಹಿಂದೂ ಮುಸ್ಲಿಂ ಬೈಗಳ ಏನು ಬೇಕು ಅಂತ ಹೋಗ್ತಿದ್ರಲ್ಲ, ಹಿಲ ಹಲಾಲ್ ಕಟ್, ಜಟಕಾ ಕಟ್, ಹಿಜಾಬ್ ಪ್ರತಿಯೊಂದು ಅಂಧ ಭಕ್ತರು ಸಹಿತ ಎಷ್ಟು ಟ್ರೋಲ್ ಮಾಡ್ತಿದ್ರಿ. ಯಾಕೋ ಬಾಯಿ ಮುಚ್ಕೊಂಡಿರಲ್ಲ, ಕೇಸ್ ಹಾಕಿ ಒಳಗೆ ಹಾಕ್ತಾನಂದಾರಲ್ಲ, ಗೊತ್ತೈತಿರಲ್ಲ ಸರ್ಕಾರ ಭಾಳ ಕಡಕೈತ್ರಿ ಈಗ. ಯಾವುದೇ ಜಾತಿವಾದಿ ಮಾಡೋರ್ಗೇನು ಜೈಲಾಗತಿ ಅಂತಾರೆ. ಎಂ ಬಿ ಪಾಟೀಲ್ರ ಗೌಡ್ರು ಗುಡ್ಗ್ಯಾರ, ಆ ಕಡೆಯಿಂದ ಪ್ರಿಯಾಂಕಾ ಖರ್ಗೆ ಸಹಿತ ಗು ಗುಡ್ಗ್ಯಾಕತ್ತಾರ. ಹಿಂಗೆಲ್ಲ ಮಾಡಾಕತ್ರ ಅಂದ್ರೆ ನೀವು ವಿರೋಧ ಪಕ್ಷದ ನಾಯಕ ಆರ್ಸಾಕ್ ತಯಾರಿಲ್ಲ. ಭಾಳ ಭಾಳ ಹೇಳ್ತಿದ್ರು ಬಿ ಎಲ್ ಸಂತೋಷ ಮತ್ತು ಜೋ ಸುನಿ ಜೋಶಿ ಸಾಹೇಬರು, ಪ್ರಹ್ಲಾದ್ ಜೋಶಿ ಸಾಹೇಬರು ಎಲ್ಲಿದ್ದೀರಿ? ಅಚ್ಚೇ ದಿನ ಹಿಂಗೆ ಏನು ಭಾಷಣ ಮಾಡಿದಿರಿ? ಎಷ್ಟು ಸಲ ಮೋದಿ ಅವ್ರನ್ನ ಕರೆಸಿರಿ, ಮೋದಿ ಅವ್ರ ಮುಖ ನೋಡಲಾರ್ದ ಈಗ ಮಂದಿ ಓಡಿ ಹೊಂಟೈತಿ. ಇನ್ನು ಇಪ್ಪತ್ತೆಂಟು ಲೋಕಸಭಾ ಚುನಾವಣೆದಾಗ ಇಪ್ಪತ್ತೇಳು ಬರ್ಬೇಕಾದ್ರೆ ಇನ್ನು ಕಾಂಗ್ರೆಸ್ದವ್ರು ಎತ್ತಿದ ಕೈ ಇಪ್ಪತ್ತೇಳು ಬರ್ತಾವ, ಒಂದ ಒಂದು ಬಿಟ್ಟು ಕೊಡ್ತಾರ. ಅದು ಯಾವ್ದು ಅನ್ನೋದು ಹೇಳ್ತಾನಲ್ಲ ನಿಮ್ಗೆ, ಅದು ಯಾವ್ದು ನೀವು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಆದ್ರೆ ನೀವು ಏನು ಮಾಡಿದ್ರಿ? ಇದೇ ಬಸನಗೌಡ ಪಾಟೀಲ ಯತ್ನಾಳ್ ಅವ್ರದ್ದು ಬಾಯು ಬಂದಾಗೈತ್ರಿ. ಎಲ್ಲಿ ಆವಾಜಿಲ್ಲ, ಎಲ್ಲಿ ಹೋದಲ್ಲಿ ಹಿಂದುತ್ವ, ಎಲ್ಲಿ ಹೋದಲ್ಲಿ ಈ ಸಾಬರ ಬಗ್ಗೆ, ಎಲ್ಲಿ ಹೋದಲ್ಲಿ ಈ ವ್ಯಾಪಾರಕ್ಕೆ ಹೋಗಬೇಡ್ರಿ, ಆ ಹಿಂದೂ ಮುಸಲ್ಮಾನರನ್ನ ಪಾಕಿಸ್ತಾನಕ್ಕೆ ಓಡಿಸ್ಬೇಕು, ಪಾಕಿಸ್ತಾನದಾಗ ಹೋಗಿ ಅಲ್ಲಿ ನೀವು ನೆಲೆಸ್ರಿ, ಇಲ್ಲಿ ಇರಾಕ್ ಹೋಗಬೇಡ್ರಿ ಅಂದ್ರಿ. ಯಾಕ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ? ಯಾರು ಇನ್ನು ಪಾಕಿಸ್ತಾನಕ್ಕೆ ಹೋಗಬೇಕು, ಯಾರು ಹಿಂದೂಸ್ತಾನದಾಗ ಉಳಿಯಬೇಕು ಅನ್ನೋದು ಭಾರತದ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ನಿರ್ಣಯ ಮಾಡ್ತೈತ್ರಿ. ಭಾರತ ಜಾತ್ಯತೀತ ರಾಷ್ಟ್ರ, ಸರ್ವ ಧರ್ಮಗಳ ಸ ಸಮನ್ವಯದ ಸಂಕೇತ. ಇಲ್ಲಿ ಬಸವನ ನಾಡ ಮತ್ತು ಸೂಫಿ ಸಂತರ ಮಹರ್ಷಿಗಳ ನಾಡೈತಿ. ಎಲ್ಲರೂ ಕೂಡಿ ಬಾಳುವುದ ಸಲುವಾಗಿ ನಾವೆಲ್ಲ ತಯಾರಾಗಿ ನಿಂತೇವಿ. ನೀವು ಎಷ್ಟು ಪ್ರಯೋಗ ಮಾಡಿದಿರಿ? ಎಷ್ಟು ಶೆಟ್ಟ ಹೋಟ್ ಹಾಕಿರಿ ನೋಡ್ರಿ, ಎಂಬತ್ತೆಂಟು ಪರ್ಸೆಂಟ್ ಸಾಬ್ರ ಸಾಬ್ರು ತಮ್ಮ ತಾಕತ್ತು ತೋರಿಸಿದ್ರೆ. ಮೊದಲ ಹೋಟ್ ಹಾಕಾಕ ಬರ್ರಿ ಅಂದ್ರೆ ಏನು ಮಾಡೋದು ಬಿಡ್ರಿ, ಯಾವ ಆರಿಸಿ ಬಂದ್ರೆ ಯಾವ ಏನು ಮಾಡೋದು ನಾನು ಹೋಗ್ಲಿ ಬಿಡ್ರಿ, ನಾವು ಬರೋದಿಲ್ಲ ಅಂತಿದ್ರು. ಆದರೆ ಯಾವಾಗ ಕೊರೋನಾದಾಗ ಝಟಕಾ ಹೊಡಿತೀವ್ರಿಗೆ ಓಡೋಡಿ ಬಂದು ಹೋಟ್ ಹಾಕಿದ್ರು. ಹೊಸ ಸರ್ಕಾರ ತಂದರು, ಸಮೃದ್ಧದ ಸರ್ಕಾರ ತಂದರು, ಶಾಂತ ಸರ್ಕಾರ ತಂದರು. ನೋಡ್ರಿ ಒಂದು ತಿಂಗಳಾತು ಎಲ್ಲರೇ ಏನಾರೇ ಗಲಾಟೆ ಗಲಭೆ ಏನಾರೇ ಅದಾವನ್, ಟ್ರೋಲ್ಗಳು ಬಂದಾಗ್ಯಾವ್ರಿ. ಏನೇನು ಹಾಕ್ತಿದ್ರಿಪ್ಪ ಬೆಳ್ಳಂ ಬೆಳಗ್ಗೆ ಎದ್ದು ಫೇಸ್ಬುಕ್ ತೆಗೆದ್ರೆ ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಹಳಿ ಇತಿಹಾಸ ಆ ಇತಿಹಾಸ, ಯಾವುದೋ ತಿರ್ಚಿದ್ದ ಇತಿಹಾಸ, ಪಠ್ಯ ಪುಸ್ತಕಗಳನ್ನ ತಿರ್ಚಾಕ ಪ್ರಯತ್ನ ಪಟ್ರಿ. ಎಲ್ಲೆಲ್ಲಿಯೋ ಏನೋ ಕ್ಷಮಾಪಣೆ ಬರೆದು ಎಲ್ಲೆಲ್ಲಿಯೋ ಓಡಿ ಹೋದವ್ರದೆಲ್ಲ ಪಠ್ಯ ಪುಸ್ತಕದಾಗ ಬರೆಯುವಂಗೆ ಮಾಡಿರಿ. ಆದರೆ ಈಗ ನಿಜಾಂಶ ಏನು, ಸತ್ಯಾಂಶ ಏನು? ನೀವು ಅರವತ್ತೈದು ಶಾಸಕರು ಆರಿಸಿ ಬಂದ್ರಿ, ಇನ್ನವರೆಗೆ ನಿಮಗೆ ವಿರೋಧ ಪಕ್ಷ ನಾಯಕ ಸ್ಥಾನ ಆರ್ಸಾಕ ನಿಮಗೆ ಆಗವಾತು. ಯಾಕಂದ್ರೆ ಟಗರು ಸಿದ್ದರಾಮಯ್ಯ ಮತ್ತು ಗುಡುಗುವ ಬಂಡೆಗಲ್ಲ ಅಲ್ಲಿ ವಿಧಾನಸಭಾದಾಗ ಗಟ್ಟಿಯಾಗಿ ಅದಾರಂದ್ರೆ ಅವ್ರ ಪ್ರಶ್ನೆಗಳಿಗೆ ಉತ್ತರ ಕೊಡೋ ತಾಕತ್ತು ಬೇಕಿರಲ್ಲ.
ಅವ್ರನ್ನ ಆಸ್ಕೊಳಕ್ಕೆ ಸಾಧ್ಯ ಇಲ್ರಿ ನೀವು. ಅರವತ್ತೈದು ಮಂದಿ ಮುಗಿಬಿದ್ದರೂ ಸಹಿತ ನೀವು ಬರೇ ಒಂದು ಸಿದ್ದರಾಮಯ್ಯನ ಡಿ ಕೆ ಶಿವಕುಮಾರ್ನ ವಿಧಾನಸಭಾದಾಗ ಅಳಗಾಡ್ಸಕ್ಕೆ ಸಾಧ್ಯ ಇಲ್ಲ. ಭಾಳ ಚಂದ ಮಂತ್ರಿಗಳ್ನು ಮೂವತ್ತ್ಮೂರು ಮಂದಿನ ಮಾಡ್ಯಾರ್ರಿ, ಭಾಳ ಒಳ್ಳೊಳ್ಳೆ ಮಂತ್ರಿಗಳನ್ನ ಮಾಡ್ಯಾರ. ಪಾರದರ್ಶಕ ಆಡಳಿತ ಕೊಡೋ ಸಲುವಾಗಿ ಸರ್ಕಾರ ಬಂದ ಒಂಬತ್ತು ದಿವಸನಾಗ ಐದು ಒಂದು ಘೋಷಣೆಗಳು ಗ್ಯಾರಂಟಿ ಘೋಷಣೆ ಮಾಡ್ತಾರಂದ್ರೆ ನೀವು ಒಂಬತ್ತು ವರ್ಷದಿಂದ ಏನೇನು ಹೇಳಿದಿರಿ? ಒಬ್ಬ ಅಂಧಭಕ್ತ ನಮ್ಮನ್ನು ಚಾಲೆಂಜ್ ಮಾಡಿದ, ಇಪ್ಪತ್ತು ಹದಿನೈದು ಲಕ್ಷ ನಿಮ್ಮ ಅಕೌಂಟಿಗೆ ಹಣ ಹಾಕ್ತಾನ ಅನ್ನೋದು ಎಲ್ಲಿ ಐತಿ ವಿಡಿಯೋ, ಅದಕ್ಕೆ ಬಹುಮಾನ ಕೊಡ್ತಾನಂದ. ಅದನ್ನು ಸಾವಿರಾರು ಮಂದಿ ನಾವು ಹೇಳೋಕ್ಕಿಂತ ಮೊದಲು ಹಾಕಿರ್ರಿ. ಮೋದಿ ಅವರ ಸ್ವತಃ ಹೇಳಿದ್ರು, ಅದನ್ನು ಅಮಿತ್ ಶಾ ಹೇಳ್ತಾರೆ. ಅದೊಂದು ನಗೆಪಾಟಲಿಕಿರಿ, ಅದೊಂದು ಸೋಮ ಹಂಗೆ ಹೇಳೋದು, ಎಮಾರ್ಸು ಸಲುವಾಗಿ ಹೇಳೋದು ಅಂದರು. ಇಂಥವೆಲ್ಲ ಸುಳ್ಳು ಮತ್ತು ವಂಚನೆಯ ಮತ್ತು ಮೋಸದ ಜಾಲಗಳಿಂದ ನೀವು ಜನರನ್ನು ಎಮಾರ್ಸಕ್ಕೆ ಹೋದ್ರಿ. ದಕ್ಷಿಣ ಭಾರತದಿಂದ ಇನ್ನು ದಿಕ್ಕೆಟ್ಟ ಎದ್ದು ನಿಂತೈತಿ ಜನ, ಇನ್ನು ಲಾಲ್ ಕಿಲ್ಲಾ ಹಿಡ್ಕೋತಾರ. ಹೊಸ ನೂತನವಾಗಿ ಏನು ಪಾರ್ಲಿಮೆಂಟ್ ಕಟ್ಟೇರಿ, ಆ ಪಾರ್ಲಿಮೆಂಟ್ದಾಗಿನ ಭಾರತ ದೇಶದ ಜಾತ್ಯತೀತ ಪಕ್ಷಗಳು ಎಲ್ಲರೂ ಒಕ್ಕಟ್ಟಾಗಿ ಸರ್ಕಾರ ನಡೆಸ್ತಾರ. ಹೊಸ ಪ್ರಧಾನಮಂತ್ರಿ ಆಯ್ಕೆ ಆಗ್ತಾನ. ದೇಶಕ್ಕೆ ಶಾಂತಿಯ ಒಂದು ನೆಮ್ಮದಿಯ ಸಂಕೇತ ಆಗತೈತಿ. ಭಾರಿ ಮಳಿ ಬೀಳ್ತೈತಿ, ಬೆಳೆ ಚಂದ ಆಕೈತಿ, ರೈತಾಪಿನೂ ಖುಷಿ ಆಕಾನ. ಅನೇಕ ಜನರು ಎಲ್ಲರೂ ಭಾರತದಲ್ಲಿ ಎಲ್ಲರೂ ಶಾಂತಿಯ ಒಂದು ನೆಲೆದಲ್ಲಿ ಬದುಕಿ ಬಾಳ್ತಾರ ಅನ್ನೋದು ವಿಶೇಷ ಸ್ಟೋರಿ ಅಲ್ರಿ. ಹಂಗಾದ್ರೆ ಅರವತ್ತೈದು ಮಂದಿ ಶಾಸಕರು ಏನು ಮಾಡಾಕತ್ತೀರಿ ನಿಮ್ಮ ನಾಯಕನ ಆರಿಸೋ ಸಲುವಾಗಿ? ವಿರೋಧ ಪಕ್ಷದಾಗ ಇನ್ನೂ ನಿಮ್ಮದಿಲ್ಲ. ಮೂರು ತಾರೀಕಿನಿಂದ ಅಧಿವೇಶನ ಪ್ರಾರಂಭ ಆಗೋದು, ಬಜೆಟ್ ಆಗೋದು, ಬಜೆಟ್ ಚರ್ಚೆದಾಗ ನಿಮ್ಮದು ಏನು ಭಾಗ ಐತಿ, ಏನು ಪ್ರಶ್ನೆ ಕೇಳೋರು? ಪ್ರಶ್ನೆ ಕೇಳಬಾರ್ದಂಗೆ ನಿಮ್ಮ ಬಾಯಿಗೆ ಪಟ್ಟಿ ಕಟ್ಟ್ಯಾರ. ಐದು ಗ್ಯಾರಂಟಿ ಬಡವರಿಗೆ ಬೇಕಾಗುವಂಥ ಐದು ಗ್ಯಾರಂಟಿಗಳನ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಸಾರೈತೆ ಅಂದ್ರೆ ಇನ್ನು ನೀವು ದಿಕ್ಕೆಟ್ಟು ಹೋಗ್ತೀರಿ. ಅರವತ್ತೈದರಿಂದ ಇನ್ನು ಇಪ್ಪತ್ತೆಂಟರಾಗ ಆರು ಬರ್ತೀರಿ, ಇನ್ನು ನಿಮ್ಮದು ಮುಗಿದ ಹೋದ ಅಧ್ಯಾಯ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತಾನೆ ಕಾಕ. ನಮಸ್ಕಾರ.